ಸ್ನೇಹಿತರೆ, ಕೆಲವು ವರ್ಷಗಳ ಹಿಂದೆ ರಾಕಿಂಗ್ ಸ್ಟಾರ್ ಯಶ್ ಅವರು ಸೈಮಾ ಅವಾರ್ಡ್ ತಗೋಬೇಕಾದ್ರೆ "Just watch out guys, Kannada ಸಿನಿಮಾವನ್ನ ಬೇರೆ ಲೆವೆಲ್ ತಗೊಂಡು ಹೋಗ್ತೀವಿ" ಅಂತ ಹೇಳಿದ್ರು. ಇವತ್ತು ಕಾಂತಾರ ಸಿನಿಮಾ ಮತ್ತೊಮ್ಮೆ ಆ ಕಡೆ ಹೆಜ್ಜೆ ಇಡುತ್ತಿದೆ ಅಂತ ಹೇಳ್ಬಹುದು. Kantara chapter one, Rishab Shetty ನಟಿಸಿ ಮತ್ತು ಡೈರೆಕ್ಷನ್ ಮಾಡಿರುವಂತಹ ಈ ಮೂವಿ ಕೇವಲ ಒಂದು ಮೂವಿ ಅಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ನಂಬಿಕೆ ಮತ್ತು ನಮ್ಮ ಪರಂಪರೆಯ ಜೀವಂತ ರೂಪ. ಸ್ನೇಹಿತರೆ, ಕಾಂತಾರ ಮೂವಿ ಹಿಟ್ಟಾದ ನಂತರ Kantara movie chapter one release ಆಗಬೇಕು ಅಂತಂದ್ರೆ ಇಷ್ಟು ವರ್ಷಗಳ ಕಾಲ ತೆಗೆದುಕೊಂಡ್ರು. ಬರೀ ಈ ಮೂವಿನ ಕೇವಲ ಒಂದು ಮೂವಿಯಾಗಿ ಕೊಡಬೇಕು ಅನ್ಕೊಂಡಿದ್ರೆ ನನಗನ್ಸಿದ ಮಟ್ಟಿಗೆ ಇಷ್ಟು ವರ್ಷಗಳ ಕಾಲ ಬೇಕಾಗಿದ್ದಿಲ್ಲ. ಸ್ನೇಹಿತರೆ, ಈ ಮೂವಿನ ಬೇರೆ ಲೆವೆಲ್ ಅಲ್ಲೇ ಈ ಬಾರಿ ಮಾಡಿದ್ದಾರೆ. ಪ್ರತಿ ಒಂದು ವಿಸಲ್ ಎಫೆಕ್ಟ್ ಗಳು ಸಹಿತ, ಅಲ್ಲಿರುವಂತಹ ಮ್ಯೂಸಿಕ್, ಅಲ್ಲಿರುವಂತಹ ಕ್ವಾಲಿಟಿ, ಅಲ್ಲಿರುವಂತಹ ಕಂಟೆಂಟ್ ಪ್ರತಿ ಒಂದಕ್ಕೂ ಒಂದು ಮ್ಯಾಚ್ ಆಗ್ತಿದೆ. ಮ್ಯಾಚ್ ಆಗೋದಲ್ಲ, ಪ್ರತಿ ಒಬ್ಬರ ಮನಸೆಳೆಯುವಂತಹ ಆ ವಿಸಲ್ ಕ್ವಾಲಿಟಿ ಏನಿದೆ ಎಂಬ ಕುತೂಹಲ, ಆ ಮೂವಿಯಲ್ಲಿರುವಂತಹ ಕತೆ, ಅಲ್ಲಿರುವಂತಹ ದೈವದ ವರ್ಣನೆ, ಆ ಪರಶಿವನ ಬಗ್ಗೆ ಹೇಳಿರುವಂತಹ ಮಾತು ಮತ್ತು ಆ ಶಿವನ ಮಹತ್ವ, ಮೂವಿಯಲ್ಲಿ ಏನಿಲ್ಲ ಎಲ್ಲಾ ಇದೆ. ಪ್ರತಿ ಒಂದು ಸಹಿತ ಈ ಬಾರಿ ಯಾಡ್ ಮಾಡಿದ್ದಾರೆ. ಜನಗಳಿಗೆ ಏನು ಬೇಕು, ಏನು ಇಷ್ಟ ಆಗುತ್ತದೆ, ಅದನ್ನೆಲ್ಲ ಹುಡುಕಿ ಹೊರಗೆ ತೆಗೆದು ನಮ್ಮ ಮುಂದೆ ಒಂದು ಮೂವಿ ಮಾಡಿದ್ದಾರೆ ಎಂಬ ರೀತಿಯಲ್ಲಿ ಕೇವಲ ಆ ಟ್ರೈಲರ್ ಅನ್ನ ನೋಡಿದ್ರೆ ಸಾಕು, ಗೊತ್ತಾಗುತ್ತೆ. ಸ್ನೇಹಿತರೆ, ಇಂತಹದೊಂದು ಮೂವಿ ಮಾಡಬೇಕಾದ್ರೆ ಸಾಕಷ್ಟು ಸ್ಟ್ರಗಲ್ ಇರುತ್ತೆ, ಸಾಕಷ್ಟು ಕಷ್ಟಗಳು ಎದುರಾಗ್ತವೆ. ಅಲ್ಲಿ ಕೆಲಸ ಮಾಡುವಂತಹ ವರ್ಕರ್ಸ್ ಗಳಾಗಿರ್ಬಹುದು, ಇನ್ನು ಯಾವುದೇ ರೀತಿಯಾದಂತಹ ಪ್ರಕೃತಿಯಿಂದ ಹಿಡಿದ್ಬಿಟ್ಟು ಪ್ರತಿಯೊಂದು ಸಮಸ್ಯೆಗಳನ್ನ ಎದುರಿಸಬೇಕಾಗಿರುತ್ತೆ. ಈ ರೀತಿಯಾಗಿ ಇರಬೇಕಾದ್ರೆ ಅದನ್ನ ಯಾವ ರೀತಿಯಾಗಿ ರಿಷಬ್ ಶೆಟ್ಟಿ ಅವರು ಮತ್ತು ಟೀಮ್ ಎದುರಿಸ್ತು ಅಂತ ಇಲ್ಲಿ ರಿಷಬ್ ಶೆಟ್ಟಿ ಅವರು ಹೇಳ್ತಾರೆ. ಸ್ನೇಹಿತರೆ, ಈ ಮೂವಿ ಮಾಡಬೇಕಾದ್ರೆ ಪ್ರತಿ ಒಬ್ರು ಸಹಿತ ಇದು ರಿಷಬ್ ಶೆಟ್ಟಿ ಅವರ ಮೂವಿ ಅಲ್ಲ, ಇದು ನಮ್ಮೆಲ್ಲರ ಮೂವಿ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ರಂತೆ. ಇವತ್ತು ಅವರೆಲ್ಲ ಆ ರೀತಿಯಾಗಿ ಕೆಲಸ ಮಾಡಿದ್ದರಿಂದಲೇ ಕಾಂತಾರ ಮೂವಿ ಇಷ್ಟೊಂದು ಇವತ್ತು ಟ್ರೆಂಡ್ ಪಡೆಯಲು ಸಾಧ್ಯವಾಗ್ತಿದೆ. ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ಮೂವಿ ಹೊರ ಬರಲಿದೆ. ಹತ್ತತ್ರ ಇವಾಗ ಮೂರ್ ತಿಂಗಳ ಹಿಂದ್ಗಡೆಯಿಂದ ಒನ್ ಅವರ್ ಟೂ ಅವರ್ ಮಾತ್ರ ನಿದ್ದೆ ಮಾಡಿ ಪೂರ್ತಿ ವರ್ಕ್ ಅಲ್ಲೇ ತೊಡಕೊಂಡಿರ್ತಿದ್ರಂತೆ. ಕೆಲವೊಂದಿಷ್ಟು ಬಾರಿ ಮೂವತ್ತೆಂಟು ಗಂಟೆಗಳ ಕಾಲ, ಕೆಲವೊಂದಿಷ್ಟು ಬಾರಿ ನಲವತ್ತು ಗಂಟೆಗಳ ಕಾಲ, ಸಾಕಷ್ಟು ಬಾರಿ ಸಾಕಷ್ಟು ತೊಂದರೆಗಳು. ಆದ್ರೂ ಸಹಿತ ಎಲ್ಲಿಯೂ ಸಹಿತ ಎದೆಗುಂದದೆ ಪ್ರತಿಯೊಬ್ಬರು ಜೊತೆಯಾಗಿ ನಿಂತು ಮೂವಿಗೆ ನೆರವಾಗಿದ್ದಾರೆ ಅಂತ ಇಲ್ಲಿ ರಿಷಬ್ ಶೆಟ್ಟಿ ಅವರು ಹೇಳ್ತಾರೆ. ಸ್ನೇಹಿತರೆ, ಇದರೆಲ್ಲದರ ಜೊತೆಗೆ ಇಲ್ಲಿ ರಿಷಬ್ ಶೆಟ್ಟಿ ಅವರು ಆಕ್ಟಿಂಗ್ ಮಾಡಬೇಕಾದ್ರೆ ಸಾಕಷ್ಟು ಬಾರಿ ಅವರ ಪ್ರಾಣಕ್ಕೂ ಸಹಿತ ತೊಂದರೆ ಆಗಿತ್ತಂತೆ. ಆದ್ರೆ ಅವರನ್ನೆಲ್ಲ ಕಾದಿದ್ದು ಆ ದೈವ. ರಿಷಬ್ ಶೆಟ್ಟಿ ಅವರು ಹೇಳುವಂತೆ ಈ ಮೂವಿ ಮಾಡೋಷ್ಟರಲ್ಲಿ ನಾಲ್ಕೈದು ಬಾರಿ ನಾನು ಹೋಗ್ಬೇಕಿತ್ತು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದು ನಾಲ್ಕು ಸಲ ಐದು ಸಲ ನಾನು ಹೋಗಿ ಬಿಡ್ತಾ ಇದ್ದೆ. ಬಟ್ ಇವತ್ತವರೆಗೆ ನಾನು ಬದುಕು ಬಂದು ಈ ಸಿನಿಮಾನ ಶೋಲ್ಡರ್ಗೆ ಹಾಕೊಂಡು ನಾನು ಇಡೀ ತಂಡದ ಜೊತೆಗೆ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ಎರಡನೇ ತಾರೀಕು ಈ ಸಿನಿಮಾ ನಿಮ್ಗೆ ತೋರಿಸ್ತೀವಿ. ಓನ್ಲಿ ರೀಸನ್ ನನ್ನ ಹಿಂದೆ ನಿಂತಿರೋದು ಆ ದೈವ ಅನ್ನೋದು ಅಷ್ಟೇ ನಂಬಿಕೆ.
ಅಷ್ಟೊಂದು ಸ್ಟ್ರಗಲ್ ಇತ್ತು. ರಿಷಬ್ ಶೆಟ್ಟಿ ಅವರ ಹೆಂಡತಿ ಅದು ಎಷ್ಟೋ ದೇವರುಗಳಿಗೆ ಹರಕೆ ಹೊತ್ಕೊಂಡ್ರಂತೆ, ಅದೆಷ್ಟೋ ದೇವರುಗಳಿಗೆ ಬೇಡಿಕೊಂಡ್ರಂತೆ. ಪ್ರತಿ ಬಾರಿಯೂ ಸಹಿತ ಇಲ್ಲಿ ರಿಷಬ್ ಶೆಟ್ಟಿ ಅವರಿಗೆ ಜೊತೆಯಾಗಿ ನಿಂತಿದ್ದು ಅವರ ಹೆಂಡತಿ. ಸಾಕಷ್ಟು ಕೆಲಸವನ್ನ ಮಾಡಿ, ಮನೆಯಲ್ಲಿಯೂ ಸಹಿತ ಕೆಲಸವನ್ನ ಮಾಡಿ, ಇಲ್ಲಿಯೂ ಬಂದು ರಿಷಬ್ ಶೆಟ್ಟಿ ಅವರ ಜೊತೆ ನಿಲ್ತಿದ್ರಂತೆ. ಸಾಕಷ್ಟು ಬಾರಿ ಕೆಲವೊಂದಿಷ್ಟು ಸನ್ನಿವೇಶಗಳು ನಡೀತಿರ್ಬೇಕಾದ್ರೆ ಇಲ್ಲಿ ರಿಷಬ್ ಶೆಟ್ಟಿ ಅವರನ್ನ ಮತ್ತು ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಅನ್ನ ನೋಡೋಕ್ ಸಹಿತ ಆಗ್ತಿದ್ದಿಲ್ಲಂತೆ. ಅಂತಹ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರು ಸ್ವಲ್ಪ ಕಷ್ಟದ ಸನ್ನಿವೇಶಗಳು ಏನಾದ್ರು ಬಂದಾಗ ಸ್ವಲ್ಪ ತಡ ಮಾಡಿ ಬಾ ಅಂತ ಹೆಂಡತಿಗೆ ಹೇಳ್ತಿದ್ರಂತೆ. ಸ್ನೇಹಿತರೆ, ಈ ಸ್ಟ್ರಗಲ್ ನ ಬಗ್ಗೆ ಹೇಳೋಕ್ ಹೋದ್ರೆ ಸಾಕಷ್ಟು ಸ್ಟ್ರಗಲ್ ನಿಂದ ಈ ಮೂವಿ ಹೊರಗಡೆ ಬರ್ತಿದೆ. ಸ್ನೇಹಿತರೆ, ನಮ್ಮ ಕನ್ನಡ ಸಿನಿಮಾ ಇಷ್ಟು ದೊಡ್ಡ ಮಟ್ಟಿಗೆ ಎಲ್ಲಾ ಭಾಷೆಗಳಲ್ಲಿ ಪ್ರಶಂಸೆ ಪಡುತ್ತಿರೋದು ನಮ್ಗೆ ತುಂಬಾ ಖುಷಿ ಕೊಡುತ್ತೆ. ಸ್ನೇಹಿತರೆ, ಇನ್ನೇನು ಮೂವಿ ರಿಲೀಸ್ ಆಗುತ್ತೆ ನೆಕ್ಸ್ಟ್ ಮಂತ್ ಅಲ್ಲಿ. ಮೂವಿ ಕಂಡು ಕೇಳರಿಯದಂತಹ ದಾಖಲೆಗಳನ್ನ ಬರೆಯಲಿ. ಮೂವಿಯ ಯಶಸ್ಸಿನ ಹಾದಿ ಯಾವ ಮಟ್ಟಿಗೆ ಇರಲಿ ಅಂದರೆ ಕನ್ನಡ ಇಂಡಸ್ಟ್ರಿಯನ್ನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿರುವಂತಹ ಮಾತು ಅದು ಯಾವ ರೀತಿ ಆಗಬೇಕೆಂದ್ರೆ, ಕನ್ನಡ ಇಂಡಸ್ಟ್ರಿ ಅಂದ್ರೆ ಹಿಟ್ ಮೂವಿಗಳನ್ನ ಕೊಡೋದಷ್ಟೇ ಅಲ್ಲ, ಸೂಪರ್ ಹಿಟ್ ಮೂವಿಗಳನ್ನ ಕೊಡೋದಷ್ಟೇ ಅಲ್ಲ, ಕನ್ನಡ ಇಂಡಸ್ಟ್ರಿಯನ್ನ ಯಾರೂ ಸಹಿತ ಸಾಮಾನ್ಯವಾಗಿ ತೆಗೆದುಕೊಳ್ಳಬೇಡಿ. ಏಕೆಂದ್ರೆ ಅಲ್ಲಿರುವಂತಹ ನಟರು, ಅಲ್ಲಿರುವಂತಹ ಕಲಾವಿದರು ಒಂದು ಬಾರಿ ಏನಾದ್ರು ನಾನು ಸೂಪರ್ ಹಿಟ್ ಮೂವಿ ಕೊಡಬೇಕು ಅಂತ ನಿಂತ್ರೆ ಇಡೀ ಜಗತ್ತೇ ಆ ಮೂವಿಗೆ ತಲೆ ಬಾಗುತ್ತೆ ಅನ್ನೋದಕ್ಕೆ ಈ ಮೂವಿ ಉದಾಹರಣೆ ಆಗ್ಬೇಕು. ಸ್ನೇಹಿತರೆ, ಕಾಂತಾರ ಮೂವಿಯ ಟ್ರೈಲರ್ ನೀವು ನೋಡಿದ್ದೀರಿ ಅನ್ಕೊಂತೀನಿ. ಮೂವಿಯ ಟ್ರೈಲರ್ ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನನ್ನ ಈ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.